ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಧನ್ವೀರ್ ಅವರು ಒಂದು ಸಿನಿಮಾ ಮಾಡ್ತಿದ್ದಾರೆ, ವಾಮನ ಅಂತ. ವಾಮನ ಅನ್ನೋ ಸಿನಿಮಾ ಮಾಡ್ತಿದ್ದಾರೆ. ಓಕೆ, ದರ್ಶನ್ ಸರ್ ಹಿಂದೆ ನಿಂತು ದರ್ಶನ್ ಸರ್ಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, ಎಲ್ಲ ಓಕೆ. ಆದರೆ ಸುಮ್ಮನೆ ಎಲ್ಲ ಎಲ್ಲ ಇಂಟರ್ವ್ಯೂವಲ್ಲೂ ಯಾವ ಇಂಟರ್ವ್ಯೂವಲ್ಲಿ ಕೂತ್ಕೊಂಡ್ರು ವಾಮನ ಸಿನಿಮಾ ಬಗ್ಗೆ ಐದು ಪರ್ಸೆಂಟ್ ಮಾತಾಡಿ ದರ್ಶನ್ ಸರ್ ಬಗ್ಗೆ ಮಿಕ್ಕಿದ ನೈಂಟಿ ಫೈವ್ ಪರ್ಸೆಂಟ್ ಮಾತಾಡ್ತಿದ್ದಾರೆ. ಇದು ಅವಶ್ಯಕತೆ ಇದೆ ಅಂತ ನನಗಂತೂ ಅನಿಸಲ್ಲ. ಒಂದು ಸಿನಿಮಾ ಗೆಲ್ಲಬೇಕು ಅಂತಂದರೆ ಅಥವಾ ಏನಾದ್ರು ಮಾಡಬೇಕು ಅಂದರೆ ಸಿನಿಮಾದ ಕಂಟೆಂಟ್ನ ಜನಗಳಿಗೆ ಜನಗಳಿಗೆ ಅದನ್ನು ತಲುಪಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಬಿಟ್ಟು ಸುಮ್ಮನೆ ದರ್ಶನ್ ಸರ್ ಬಗ್ಗೆ ಮಾತಾಡ್ಕೊಂಡು ದರ್ಶನ್ ಸರ್ ಹಂಗೆ, ದರ್ಶನ್ ಸರ್ ಹಿಂಗೆ ಹಾಗೆ, ದರ್ಶನ್ ಸರ್ ಹೆಂಗೆ ಅಂತ ನಮ್ಗೆ ಎಲ್ಲರಿಗೂ ಗೊತ್ತು ಆಲ್ರೆಡಿ. ಅದನ್ನೇ ಸ್ಪೆಷಲಾಗಿ ಹೊಸ್ದಾಗಿ ಹೇಳೋ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಗೊತ್ತು ದರ್ಶನ್ ಸರ್ ಹೆಂಗೆ ಅಂತ. ದರ್ಶನ್ ಸರ್ ಆ್ಯಟಿಟ್ಯೂಡ್ ಬಗ್ಗೆ ಎಲ್ಲರಿಗೂ ಗೊತ್ತು. ದರ್ಶನ್ ಸರ್ ಒಳ್ಳೆತನನೋ ಕೆಟ್ಟತನನೋ ಎಲ್ಲದೂ ಗೊತ್ತು ಜನಕ್ಕೆ. ಅದನ್ನು ಸ್ಪೆಷಲಾಗಿ ಹೇಳೋ ಅವಶ್ಯಕತೆ ಇಲ್ಲ. ಇಪ್ಪತ್ತೈದು ಮೂವತ್ತು ವರ್ಷದಿಂದ ಆಲ್ರೆಡಿ ನೋಡ್ಕೊಂಡು ಬಂದಿದ್ದೀವಿ ನಾವೆಲ್ಲರೂ ಕನ್ನಡಿಗರು. ಈಗ ಸುಮ್ಮನೆ ಅವ್ರ ಹೆಸರನ್ನ ಬಳಸ್ಕೊಳ್ಳೋ ಬಳಸ್ಕೊಳಕ್ಕೆ ಹೋಗ್ತಾಯಿದ್ದಾರೆ. ಬಳಸ್ಕೊಳ್ಳಿ, ತಪ್ಪೇನಿಲ್ಲ. ಅವ್ರ ಹಿಂದೆ ನಿಂತಿದ್ದಾರೆ ಕಷ್ಟಪಟ್ಟು, ದರ್ಶನ್ ಸರ್ ಹಿಂದೆ ನಿಂತಿದ್ದಾರೆ ಅವ್ರ ಕಷ್ಟದ ಕಾಲದಲ್ಲಿ, ಬಳಸ್ಕೊಳ್ಳಿ, ತಪ್ಪೇನಿಲ್ಲ. ಆದರೆ ವಾಮನ ಅನ್ನೋ ಸಿನಿಮಾ ಗೆಲ್ಲಬೇಕು ಅಂತಂದರೆ ದರ್ಶನ್ ಸರ್ನ ಹೊಗಳಿದ್ರೆ ಸಾಧ್ಯ ಇಲ್ಲ. ಸಿನಿಮಾ ಕಂಟೆಂಟ್ ಬಗ್ಗೆ ಮಾತ್ರ ಮಾತಾಡಬೇಕು. ಅಲ್ಲಿ ಕುತ್ಕೊಂಡು ದರ್ಶನ್ ಸರ್ ಹೆಗ್ಲ ಮೇಲೆ ಕೋವಿ ಇಟ್ಬಿಟ್ಟು ಇನ್ನೊಬ್ರಿಗೆ ಶೂಟ್ ಮಾಡೋಕೆ ಹೋಗ್ಬಾರ್ದು, ತಪ್ಪಾಗುತ್ತೆ. ಎಲ್ಲರಿಗೂ ಒಂದು ಕಡೆಯಿಂದ ಟಾಂಟ್ ಟಾಂಟ್ ಮಾಡೋ ಥರ ಮಾತಾಡೋದು ಡೈರೆಕ್ಟ್ ಎಫೆಕ್ಟ್ ಆಗೋದು ದರ್ಶನ್ ಸರ್ಗೆ. ಅದು ದರ್ಶನ್ ಸರ್ಗೆ ಇನ್ನೇನು ಎಫೆಕ್ಟು ಎಲ್ಲರಿಗೂ ಆಗುತ್ತೆ, ಎಫೆಕ್ಟ್ ಆಗೋದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಡೈರೆಕ್ಟ್ ಎಫೆಕ್ಟ್ ಆಗೋದು ದರ್ಶನ್ ಸರ್ಗೆ. ಈ ಸುಮ್ಮನೆ ಸಿನಿಮಾ ಬಗ್ಗೆ ಮಾತಾಡಿ ಅಂತಂದರೆ ಅಲ್ಲಿ ಕುತ್ಕೊಂಡು ದರ್ಶನ್ ಸರ್ ಹಂಗೆ, ದರ್ಶನ್ ಸರ್ ಹಿಂಗೆ, ಅವ್ರ ಜೊತೆ ಮಾತಾಡಲ್ಲ, ಇವ್ರ ಜೊತೆ ಮಾತಾಡಲ್ಲ, ಎಲ್ಲರೂ ಕಿತ್ತೋದವರು ದರ್ಶನ್ ಸರ್. ಅದು ಅವರವರ ಪರ್ಸ್ನಲ್ ಒಪಿನಿಯನ್ನು, ಪರ್ಸ್ನಲ್ ವಿಷಯಗಳು. ದರ್ಶನ್ ಸರ್ ಮಾತಾಡಬೇಕಾದಂಥ ವಿಷಯಗಳನ್ನ ದರ್ಶನ್ ಸರ್ ಪರವಾಗಿ ಧನ್ವೀರ್ ಮಾತಾಡೋದು ತಪ್ಪಾಗುತ್ತೆ. ಅದನ್ನು ಯಾರೂ ಎಕ್ಸ್ಪೆಕ್ಟು ಮಾಡಲ್ಲ, ಇಷ್ಟನೂ ಪಡಲ್ಲ. ದರ್ಶನ್ ಸರ್ ಅಭಿಮಾನಿಗಳು ಏನೇ ಮಾತಾಡಿದ್ರು ಅವ್ರು ದರ್ಶನ್ ಸರ್ ಪರವಾಗಿ ತಗೋಬೋದು. ಆದರೆ ಇಂಡಸ್ಟ್ರೀಲಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ದರ್ಶನ್ ಸರ್ ಮಾತಾಡಬೇಕಾಗಿರೋ ಮಾತುಗಳನ್ನ ದರ್ಶನ್ ಸರ್ ಪರವಾಗಿ ಬೇರೆಯವ್ರು ಮಾತಾಡೋದು ದರ್ಶನ್ ಸರ್ಗೂ ಒಳ್ಳೇದಲ್ಲ, ಯಾರಿಗೂ ಒಳ್ಳೇದಲ್ಲ. ಇದು ನನ್ನ ಒಪಿನಿಯನ್ನು. ನಾನು ನೋಡ್ತಲೇ ಇದ್ದೀನಿ ವಾಮನ ಧನ್ವೀರ್ ಅವರು ಇಂಟರ್ವ್ಯೂಗಳನ್ನೆಲ್ಲ ನೋಡ್ತಲೇ ಇದ್ದೀನಿ. ಎಲ್ಲದರಲ್ಲೂ ಅವ್ರು ಹೇಳ್ತಿರೋದು ಕೇವಲ ದರ್ಶನ್ ಸರ ಜೈಲಿಂದ ಬಂದಮೇಲೆ ಹೆಂಗಿದ್ದಾರೆ ದರ್ಶನ್ ಸರ್, ಅವ್ರ ತಮ್ನೇಲ್ಗಳು ಅದೇ ಇರುತ್ತೆ, ಅವ್ರು ಮಾತಾಡೋ ವಿಷಯನೂ ಅದೇ ಇರುತ್ತೆ. ಕಂಟೆಂಟು ವಾಮನ ಅನ್ನೋ ಸಿನಿಮಾ ಪಾಕಕ್ಕೆ ಬಿಸಾಕ್ಬಿಟ್ಟಿದ್ದಾರೆ. ಅದರಲ್ಲಿ ಹೀರೋ ಯಾರು? ಹೀರೋ ಧನ್ವೀರ್ ಓಕೆ, ಹೀರೋಯಿನ್ ಯಾರು? ಅದು ಬಿಟ್ಟರೆ ಬೇರೆ ಯಾರು? ಆ ಸಿನಿಮಾಕ್ಕೆ ಸ್ಟಾರ್ ಕ್ಯಾಸ್ಟ್ ಸ್ಟಾರ್ ಕ್ಯಾಸ್ಟ್ ಏನು, ಸ್ಟೋರಿ ಏನು, ಇದ್ರ ಬಗ್ಗೆ ಯಾರೂ ಮಾತಾಡ್ತಿಲ್ಲ. ಏನೋ ದರ್ಶನ್ ಸರ್ ಹೆಸರು ಸಿಕ್ಕಿದೆ, ಬಳಸ್ಕೋಬೇಕು ಅಂತ ಮಾಡ್ತಾಯಿದ್ದಾರೆ. ಬಳಸ್ಕೊಂಡು ಏನೋ ಸಿನಿಮಾ ಹಿಟ್ ಮಾಡ್ಕೋಬೇಕು ಅಂತ ನೋಡ್ತಾಯಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಧ್ರುವ ಸರ್, ಧ್ರುವ ಅವ್ರಿಗೂ ಒಂದು ಟಾಂಟ್ ಮಾಡಿದ್ದಾರೆ, ಖರಾಬು ಅದು ಇದು ಅಂತ ಹೇಳ್ಕೊಂಡು ಓಡಾಡ್ತಿದ್ದಾನಲ್ಲ, ಅವ್ನು ಹೊಡೆದೇ ಹೊಡಿತೀನಿ ಅಂತ. ಏನು ಹೊಡಿತಾರೋ ಏನು ಬಿಡ್ತಾರೋ ಗೊತ್ತಿಲ್ಲ. ಆದರೆ ಸುಮ್ಮನೆ ಈ ಕಲ್ಸು ಮೇಲಗ್ರ ಮಾಡ್ತಾರೆ ಅಂತಾರಲ್ಲ, ಆ ಥರಕ್ಕೆ ಮಾಡ್ತಿರೋದಂತೂ ಸತ್ಯ. ಧನ್ವೀರ್ ಸೈಲೆಂಟಾಗಿ ನಿಮ್ಮ ನಿಮ್ಮ ಸಿನಿಮಾ ನೀವು ಮಾಡ್ಕೊಂಡು ಹೋಗಿ ಗೆಲ್ರೆ, ಅದು ಬಿಟ್ಬಿಟ್ಟು ಯಾಕೆ ಸುಮ್ಮನೆ ಎಲ್ಲರಿಗೂ ಟಾಂಟ್ ಮಾಡಿ ದರ್ಶನ್ ಸರ್ಗೂ ಕೆಟ್ಟ ಹೆಸರು ತಂದು ನೀವು ಕೆಟ್ಟ ಹೆಸರು ತಗೊಂಡು ದಿಮಾಕು ದೌಲತ್ತು ತಿಕ್ಕಾಕೊಬ್ಬ ಅಂತ ಯಾಕೆ ಅನ್ಸ್ಕೊಂತೀರ? ಇದು ನನ್ನ ಒಪಿನಿಯನ್. ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ ಹೇಳಿ. Thank you so much. Vamana cinema ಥಿಯೇಟ್ರಿಗೆ ಹೋಗಿ ನೋಡಿ, ಕನ್ನಡ ಸಿನಿಮಾಗಳು ಗೆಲ್ಲಿ ಅಷ್ಟೇ. Thank you so much, bye.